Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಯಾವ ದೇಶವನ್ನು ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳವೆಂದು ಪರಿಗಣಿಸಲಾಯಿತು? A Egypt, B Greece, C China, D ಯಾವುದೂ ಅಲ್ಲ. ಉತ್ತರ ಬಿ ಗ್ರೀಸ್. ಗ್ರೀಸ್ ದೇಶವನ್ನು ಒಲಿಂಪಿಕ್ ಕ್ರೀಡಾಕೂಟದ ಜನ್ಮಸ್ಥಳವೆಂದು ಪರಿಗಣಿಸಲಾಯಿತು. ಎರಡನೇ ಪ್ರಶ್ನೆ, ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ? ಎ ಇಪ್ಪತ್ತು, ಬಿ ಹತ್ತೊಂಬತ್ತು, ಸಿ ಇಪ್ಪತ್ತೆರಡು, ಡಿ ಇಪ್ಪತ್ತೊಂದು. ಉತ್ತರ ಸಿ ಇಪ್ಪತ್ತೆರಡು. ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳಿವೆ. ಮೂರನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಯಿತು? ಎ ಗುರು, ಬಿ ಮಂಗಳ, ಸಿ ಭೂಮಿ, ಡಿ ಶುಕ್ರ. ಉತ್ತರ ಬಿ ಮಂಗಳ. ಸೌರವ್ಯೂಹದ ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಯಿತು. ನಾಲ್ಕನೇ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ಪೆಂಗ್ವಿನ್, ಬಿ ನವಿಲು, ಸಿ ಪಾರಿವಾಳ, ಡಿ ಎಮು. ಉತ್ತರ ಡಿ ಎಮು. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪಕ್ಷಿ ಎಮು. ಐದನೇ ಪ್ರಶ್ನೆ, ಯಾವ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಯಿತು? ಎ ಮೊಸಳೆ, ಬಿ ಬೆಕ್ಕು, ಸಿ ನಾಯಿ, ಡಿ ಒಂಟೆ. ಉತ್ತರ ಡಿ ಒಂಟೆ. ಒಂಟೆ ಪ್ರಾಣಿಯನ್ನು ಮರುಭೂಮಿಯ ಹಡಗು ಎಂದು ಕರೆಯಲಾಯಿತು. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.